ನಮಸ್ಕಾರ. ಭಾರತ ವಿದೇಶಾಂಗ ನೀತಿಯಲ್ಲಿ ವಿಫಲವಾಗ್ತಾ ಇದೆಯಾ? ಭಾರತವೇ ಐಸೋಲೇಟ್ ಆಗ್ತಾ ಇದೆಯಾ? ಯಾಕೆ ಹೀಗಾಗ್ತಾ ಇದೆ? ವಿಶ್ವಗುರು ಆಗಲು ಹೊರಟವರನ್ನ ವಿಶ್ವವೇ ನಿರ್ಲಕ್ಷಿಸ್ತಾ ಇರುವಂತಹ ಒಂದು ಪರಿಸ್ಥಿತಿಯನ್ನ ಇವತ್ತು ನಾವು ಕಾಣ್ತಾ ಇದೀವಿ. ಇದರ ಲೇಟೆಸ್ಟ್ ಆದ ಒಂದು ಉದಾಹರಣೆ, ಆ ಸುದ್ದಿಯನ್ನ ನಾನು ತೆಗೆದುಕೊಂಡು ಬಂದಿದ್ದೇನೆ. ಇದ್ರ ಬಗ್ಗೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಅಂತ ಗಂಭೀರವಾದ ಚರ್ಚೆ ನಡೆದಿದ್ದು ನೋಡಿಲ್ಲ. ಇವನ್ ನ್ಯಾಷನಲ್ ಚಾನೆಲ್ಗಳಲ್ಲಿ ಕೂಡ, ಕನ್ನಡ ಚಾನೆಲ್ಗಳಲ್ಲಿ ಇಂಥದರ ಚರ್ಚೆ ಆಗಲ್ಲ. G seven summit ವಿಶ್ವದ ಅಭಿವೃದ್ಧಿ ಹೊಂದಿದ ಏಳು ರಾಷ್ಟ್ರಗಳೇನಿವೆ, ಆ ರಾಷ್ಟ್ರಗಳ ಒಕ್ಕೂಟ ಶೃಂಗಸಭೆ ಜಿ ಸೆವೆನ್. ಈ ಬಾರಿ ಅದು ಕೆನಡಾದಲ್ಲಿ ನಡೀತಾ ಇದೆ. ಅದು ಈ ತಿಂಗಳ ಹದಿನೈದರಿಂದ ಹದಿನೇಳರ ವರೆಗೆ ನಡೆಯುತ್ತೆ. ಈ ಸಮಿಟ್ ಮಹತ್ವದ್ದು ಯಾಕೆ ಅನ್ನೋದು ಒಂದಾದ್ರೆ, ಈ ಸಮಿಟ್ಟಿಗೆ ಪ್ರಥಮ ಬಾರಿಗೆ ಭಾರತವನ್ನ ಆಹ್ವಾನಿಸಲಾಗಿಲ್ಲ. ಕಳೆದ ಆರು ಶೃಂಗಸಭೆಗಳಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗವಹಿಸಿದ್ದು ಮಾತ್ರ ಅಲ್ಲ, ಮಿಂಚಿದ್ರು. ಲೋಕಲ್ ಆಡಿಯನ್ಸ್ಗೂ ಕೂಡ ಬೇಕಾದಂಥ ಮಟೀರಿಯಲ್ಸ್ ಅನ್ನ ಅವರು ಈ ಜಿ ಸೆವೆನ್ ಸಮಿಟ್ಗೆ ಭಾಗವಹಿಸಿ ಕೊಟ್ಟಿದ್ರು. ವಿಶ್ವದ ನಾಯಕರನ್ನ ಹಿಡಿದು ತಬ್ಬಿಕೊಂಡಿದ್ರು, ಹ್ಯಾಂಡ್ ಶೇಕ್ ಮಾಡಿದ್ರು. ಅದೆಲ್ಲ ಕೂಡ ಭಾರತೀಯ ಮಾಧ್ಯಮದಲ್ಲಿ ಅಪಾರವಾದ ಪ್ರಚಾರವನ್ನು ಪಡಿತಾ ಇತ್ತು. ಹೇಗೆ ವಿಶ್ವ ನಾಯಕರು, ಅಭಿವೃದ್ಧಿ ಹೊಂದಿದ ಏಳು ರಾಷ್ಟ್ರಗಳ ನಾಯಕರು ಮೋದಿಯವರ ಎದುರು ತಲೆ ಸೊಂಟ ಎಲ್ಲ ಬಗ್ಗಿಸಿ ಹೇಗೆ ನಿಂತಿದ್ದಾರೆ ಅಂತ ನಮ್ಮ ರಾಷ್ಟ್ರೀಯವಾದಿ ಆಂಕರ್ಗಳು ಭಾಷಣವನ್ನ ಕೊಡ್ತಾ ಇದ್ರು, ಕೊಡ್ತಾ ಇದ್ರು, ಕೊಡ್ತಾ ಇದ್ರು. ಇಡೀ ವಿಶ್ವದ ನಾಯಕರು ಏಳು ರಾಷ್ಟ್ರಗಳು ಅಂತ. ಈ ಬಾರಿ ಭಾರತಕ್ಕೆ ಆಹ್ವಾನವೇ ಬಂದಿಲ್ಲ. ಸೊ ಈ ಏಳು ರಾಷ್ಟ್ರಗಳಿಗೆ ಯಾವುವು ಅನ್ನೋದನ್ನ ನಿಮಗೆ ಮೊದಲು ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಅವು ಏನು, ಯಾವ ರೀತಿಯ ಅದು ಸಿ ಒಕ್ಕೂಟ ಅಂತ. ಇದರಲ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ ನಿಮ್ಗೆ ಗೊತ್ತು, ಯು ಎಸ್ ಎ. ಅದರಂತೆ Canada, France, Germany, Italy, Japan ಮತ್ತು ಇಂಗ್ಲೆಂಡ್, ಯುನೈಟೆಡ್ ಕಿಂಗ್ಡಮ್.
ಈ ರಾಷ್ಟ್ರಗಳ ಒಕ್ಕೂಟ ಇದು ಅಭಿವೃದ್ಧಿ ಹೊಂದಿದ ಏಳು ರಾಷ್ಟ್ರಗಳು. ಈ ಅಭಿವೃದ್ಧಿ ಹೊಂದಿದ ಈ ಜಿ ಸೆವೆನ್ ಅನ್ನ ಜಿ ಟೆನ್ ಮಾಡಬೇಕು, ಲೆವೆನ್ ಮಾಡಬೇಕು ಅನ್ನುವ ವಾದ ಕೂಡ ಇತ್ತು. ಅದರಂತೆ ಭಾರತವನ್ನು ಸೇರಿಸಿಕೊಳ್ಬೇಕು ಅನ್ನುವುದು ಕೂಡ ಒತ್ತಾಯ ಒತ್ತಡ ಆಗಿತ್ತು. ಆದ್ರೆ ಈ ಬಾರಿ ಈ ಏಳು ರಾಷ್ಟ್ರಗಳು ಏನಿವೆ, ಈ ರಾಷ್ಟ್ರಗಳಲ್ಲಿ ಅಮೆರಿಕವನ್ನ ಬಿಟ್ರೆ ಸಿ ಭಾರತ ಭಾರತದ ಆರ್ಥಿಕತೆ ಸದೃಢವಾಗಿದೆ ಅಂತ ನಾವು ಹೇಳ್ಕತ್ತೀವಿ ಅಲ್ವಾ? ಫೋರ್ ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತ ಮಾತಾಡ್ತೀವಿ. ಆದರೆ ಭಾರತವನ್ನ ಇನ್ವೈಟ್ ಮಾಡಿಲ್ಲ, ಮೋದಿ ಅವ್ರನ್ನ ಇನ್ವೈಟ್ ಮಾಡಿಲ್ಲ. ಇದು ಒಂದು ರೀತಿಯಲ್ಲಿ ಭಾರತವನ್ನ ನಿರ್ಲಕ್ಷಿಸುವುದು ಮತ್ತು ಭಾರತವನ್ನ ಐಸೋಲೇಟ್ ಮಾಡ್ತಾ ಇರುವ ಪ್ರಯತ್ನವಾಗಿ ಕಾಣ್ತಾ ಇದೆ. ಅದರ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ದೇನಾಗಿದೆ, ಕಳೆದ ಒಂದು ತಿಂಗಳ ಹಿಂದೆ ನಡೆದಂತಹ ಬ್ರಿಕ್ಸ್ ಸಮಾವೇಶದಲ್ಲಿ ನಾವು ಪಾಲ್ಗೊಂಡಿಲ್ಲ. ಬ್ರಿಕ್ಸ್ ಗೊತ್ತಲ್ವಾ, ಚೀನಾ, ಭಾರತ, ಸಿ that ಮೊದಲಾದ ರಾಷ್ಟ್ರಗಳು ಇದ್ದಂಥ ಬ್ರಿಕ್ಸ್ ಮೊದಲು ಸ್ಟಾರ್ಟ್ ಮಾಡಿದ್ದು ಚೀನಾ, ರಷ್ಯಾ, ಇಂಡಿಯಾ ಅಲ್ವಾ. ಸೊ ಆ ಇದರಲ್ಲಿ ಪಾಲ್ಗೊಂಡಿಲ್ಲ. ಅದಾದ ಮೇಲೆ ರಷ್ಯಾದಲ್ಲಿ ರಷ್ಯಾ ಕರೆದಂಥ ಅವರ ಸ್ವಾತಂತ್ರ್ಯ ಅವರ ಇದು ಇದರ ಸಂದರ್ಭದಲ್ಲಿ, ವಿಶೇಷ ಸಂದರ್ಭದಲ್ಲಿ ಕರೆದದ್ದು ಹೋಗಿರ್ಲಿಲ್ಲ. ಸೊ ಅಂತಾರಾಷ್ಟ್ರೀಯವಾಗಿ ಈಗ ನಾವು ಐಸೋಲೇಟ್ ಆಗ್ತಾ ಇದ್ದೀವಿ. ಆಗ್ತಾ ಇದ್ದರೆ ಯಾಕೆ? ಈ ಪ್ರಶ್ನೆಗಳು ನಮ್ಮ ಮುಂದೆ ಇದೆ. ವಿಶ್ವಗುರು ಆಗುವುದಕ್ಕೆ ಹೊರಟವರನ್ನ ಯಾಕೆ ವಿಶ್ವ ನಿರ್ಲಕ್ಷಿಸ್ತಾ ಇದೆ? ಇದು ನಮ್ಮ ಡಿಪ್ಲೊಮಸಿಯ ವೈಫಲ್ಯ ಹೌದು ಅಲ್ವೋ? ಹಾಗಿದ್ರೆ ಇದು ನಮ್ಮ ಡಿಪ್ಲೊಮಸಿಯ ವೈಫಲ್ಯ ಆದರೆ ನಾವು ನಮ್ಮ ಅಂತಾರಾಷ್ಟ್ರೀಯ ವ್ಯವಹಾರಗಳಲ್ಲಿ ನಮ್ಮ ಅಪ್ರೋಚ್ ಏನಿದೆ ಜಿಯೋ ಪಾಲಿಟಿಕ್ಸ್ನಲ್ಲಿ, ಅದೇ ಯಾವ ರೀತಿ ಬದಲಿಸಿಕೊಳ್ಬೇಕು ಅನ್ನೋ ಪ್ರಶ್ನೆ ಕೂಡ ಇದೆ. ಯಾಕೆಂದ್ರೆ ಈ ಶೃಂಗಸಭೆಯಲ್ಲಿ ನೋಡಿ, ಈ ಜಿ ಸೆವೆನ್ ಜೊತೆಗೆ ಯಾರು ಮತ್ತು ಯಾರನ್ನ ಇನ್ವೈಟ್ ಮಾಡಿದ್ದಾರೆ ಅನ್ನುವ ಪಟ್ಟಿ ಕೂಡ ನನ್ನ ಬಳಿ ಇದೆ. ಈ ಬಾರಿ ಕೆನಡಾದಲ್ಲಿ ನಡೀತಾ ಇದೆ. Canada, France, Germany, Italy, Japan, United Kingdom, United States, European Union ಮತ್ತು ಇನ್ವೈಟ್ ಮಾಡಿದ ಕಂಟ್ರಿಗಳು Australia, Brazil, Mexico, South Africa and Ukraine. ಭಾರತಕ್ಕೆ ಆಹ್ವಾನ ಇಲ್ಲ. ಇದನ್ನು ಒಂದು ರೀತಿಯಲ್ಲಿ ಭಾರತಕ್ಕೆ ಅವಮಾನ ಅಂತ ನಾ ತಗೋತೀನಿ. ಇದರ ಹಿಂದಿರುವವರು ಯಾರು, ಯಾಕೆ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ಮಾಡಕ್ ಟ್ರೈ ಮಾಡ್ತೀನಿ.
ಒಂದು ಈ ಜಿ ಸೆವೆನ್ ಒಕ್ಕೂಟ ಏನಿದೆ, ಸಮೂಹ ಇದೆ, ಇದರ ಅಧ್ಯಕ್ಷ ಸ್ಥಾನ ಈಗ ಕೆನಡಾಕ್ಕೆ ಬರ್ತಾ ಇದೆ. ಕೆನಡಾ ಮತ್ತು ಭಾರತದ ನಡುವಿನ ಸಂಬಂಧ ಪೂರ್ಣ ಸಂಪೂರ್ಣವಾಗಿ ಹಾಳಾಗಿತ್ತು. ಅದನ್ನ ಈಗ ಹೊಸ ಸರ್ಕಾರ ಬಂದ ಮೇಲೆ ಅವರ ವಿದೇಶಾಂಗ, ಕೆನಡಾದ ವಿದೇಶಾಂಗ ಸಚಿವೆ ಮಹಿಳೆ, ಅವರು ಭಾರತ ಮೂಲದವರು, ಅವರು ನಮ್ಮ ವಿದೇಶಾಂಗ ಸಚಿವರಿಗೆ ಫೋನ್ ಮಾಡಿದ್ರು, ಸಂಬಂಧ ಸುಧಾರಿಸೋಣ ಅಂದ್ರು, ಸಂಬಂಧ ಸುಧಾರಿಸಿಲ್ಲ. ಅದಾದ ಮೇಲೆ you see that Pakistan ಭಾರತದ ಈ ಒಂದು ಸಮರ ನಂತರ ಯುದ್ಧ ವಿರಾಮ, ಇದಾದ ನಂತರ ಟ್ರಂಪ್ ಆಡಳಿತ ಭಾರತವನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸುವುದು ಮಾತ್ರ ಅಲ್ಲ, ಹತ್ತಿಕ್ಕುವ ಯತ್ನವನ್ನು ನಡೆಸ್ತಿದೆ ಅನ್ನೋ ವಾತಾವರಣ ಬರಕ್ ಪ್ರಾರಂಭ ಆಯಿತು. ಯಾಕೆ ಟ್ರಂಪ್ ಭಾರತವನ್ನ ಈ ಮಟ್ಟಿಗೆ ದ್ವೇಷಿಸ್ತಿದ್ದಾರೆ ಮತ್ತು ಈ ಮಟ್ಟಿಗೆ ಪಾಕಿಸ್ತಾನವನ್ನ ಪ್ರೇಮಿಸ್ತಿದ್ದಾರೆ ಅನ್ನೋ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ಯತ್ನವನ್ನ ಭಾರತರಂತೂ ಯಾರು ಮಾಡಲೇ ಇಲ್ಲ, ನಮ್ಮ ಮಾಧ್ಯಮಗಳು. ಸೊ ಇದು ಟ್ರಂಪ್ ಈಗ ಲೇಟೆಸ್ಟ್ ಆಗಿ ಒಂದು ಅಡ್ವೈಸರಿ ನಿನ್ನೆ ಮೊನ್ನೆ ಸಹಿ ಮಾಡಿದ್ದಾರೆ, ಯಾವ ದೇಶಗಳಿಗೆ ಯಾವ್ಯಾವ ದೇಶದ ಪ್ರಜೆಗಳಿಗೆ ಅಮೆರಿಕದೊಳಗೆ ಪ್ರವೇಶ ಇಲ್ಲ, ಆ ಲಿಸ್ಟ್ನಲ್ಲಿ ಪಾಕಿಸ್ತಾನದ ಹೆಸರ ಇಲ್ಲ. ಹಾಗೆ ನೋಡಿದ್ರೆ ಟೆರರಿಸ್ಟು, ಭಿಕ್ಷೆ ಬೇಡೋದು ಎಲ್ಲಾ ಸಿ ಕೆಲಸವನ್ನು ಮಾಡ್ತಾ ಇದ್ದ ಪಾಕಿಸ್ತಾನದವರಿಗೆ ಅಲ್ಲಿ ಪ್ರವೇಶ ನಿಷೇಧಿಸಿಲ್ಲ. ಇದು Trump administration is now very close, very close to Pakistan. So ಪಾಕಿಸ್ತಾನದ ಜೊತೆಗೆ ವ್ಯಾವಹಾರಿಕ ಅವರ ಕುಟುಂಬದ ಬಿಸಿನೆಸ್ ಕೂಡ ಪ್ರಾರಂಭ ಆಗಿದೆ. ಸೊ ಹಾಗಿದ್ರೆ ಕೆನಡಾದಲ್ಲಿ ನಡೆಯುತ್ತಿರುವ ಈ ಶೃಂಗಸಭೆಗೆ ಭಾರತವನ್ನ ಆಹ್ವಾನಿಸಬೇಡಿ ಅಂತ ಟ್ರಂಪ್ ಸೂಚನೆ ನೀಡಿರಬಹುದಾ ಕೆನಡಾ? ಈ ಕುರಿತು ಕೂಡ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಚರ್ಚೆ ನಡೀತಾ ಇದೆ. ಸೂಚನೆ ಕೊಟ್ಟಿರಬಹುದು ಅನ್ನುವ ಮಾತಿದೆ. ಅದರ ಜೊತೆಗೆ ಕೆನಡಾ ಭಾರತ ಸಂಬಂಧ ಕೆಟ್ಟಿರುವುದರಿಂದ, ಸುಧಾರಿಸದೇ ಇರೋದ್ರಿಂದ ಕೆನಡಾಕ್ಕೂ ಕೂಡ ಭಾರತವನ್ನ ಕರೆಯಲೇಬೇಕು ಅನ್ನೋ ಒತ್ತಡ ಕೂಡ ಇಲ್ಲ. ಯಾಕೆ ಹೀಗಾಯ್ತು? ನಮ್ಮ ವಿದೇಶಾಂಗ ನೀತಿಯಲ್ಲಿ ತಪ್ಪಿದ್ದೇನೆ. ಸೊ ಈ ದೇಶ ಸ್ವಾತಂತ್ರ್ಯ ಬಂದ ತಕ್ಷಣ, ಬಂದ ಮೇಲೆ ನಮ್ಮ ವಿದೇಶಾಂಗ ನೀತಿಯನ್ನ ರೂಪಿಸಿದವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಬಿಜೆಪಿಯವರು ಅವರ ಚಡ್ಡಿ ಗ್ಯಾಂಗ್ ಏನಿದೆ, ಚಡ್ಡಿ ಗ್ಯಾಂಗ್, ನಾಮದ ಗ್ಯಾಂಗ್, ಎಷ್ಟೇ ಇದರಿಂದ ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರನ್ನ ಟೀಕಿಸ್ಬೋದು. ಅವರು ಚಡ್ಡಿ ಗ್ಯಾಂಗ್ ಯಾವಾಗಲೂ ಹಾಗೇನೆ, ನಾಮದ ಗ್ಯಾಂಗ್ ಹಾಗೇನೆ, ಅವರ ಮುಖ ಆಗಿರುವ ಮುಖವಾಡ ಎಲ್ಲ ಆಗಿರುವ ಬಿಜೆಪಿ ಕೂಡ ಹಾಗೇನೆ. ಅವರು ನೆಹರು ಅವರು ಕಂಡ್ರೆ ಆಗಲ್ಲ ಅವರಿಗೆ, ಯಾಕಂದ್ರೆ ಭಯ ಅಷ್ಟೇ. ಕಂಡ್ರೆ ಆಗಲ್ಲ ಅಂದ್ರೆ ಈ ಮನುಷ್ಯನಿಗೆ ಭಯ ಇದ್ರೆ ಮಾತ್ರ, ವಿಚಿತ್ರವಾದ ಭಯ ಅವರಿಗೆ. ಅವರ ಆದರೆ ಅವರ ವಿದೇಶಾಂಗ ನೀತಿ ಬಹಳ ಸ್ಪಷ್ಟವಾಗಿ ಅಲಿಪ್ತ ನೀತಿಯನ್ನು ಅವರು ರೂಪಿಸಿದ್ದು. ಸಿ ಎರಡು ದೈತ್ಯ ಶಕ್ತಿಗಳೇನಿವೆ, ಅಮೆರಿಕ ಮತ್ತು ರಷ್ಯಾ, ಅವು ಎರಡರ ಮಧ್ಯೆಯೇ ಒಂದು ದಾರಿಯನ್ನ ಹುಡುಕೊಂಡಿದ್ರು. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಂತರ ಮೋದಿ ಪ್ರಭುತ್ವ, ಮೋದಿ ಇಡೀ ಈ ವಿದೇಶಾಂಗ ನೀತಿಯಲ್ಲಿ ಒಂದು ಬದಲಾವಣೆಯನ್ನ ತರುವ ಯತ್ನ ಮಾಡಿದ್ರು. ತಪ್ಪಲ್ಲ, ಕಾಲಕ್ರಮದಲ್ಲಿ ನೀತಿಗಳು ಬದಲಾಗಬೇಕಾಗುತ್ತೆ. ಆದ್ರೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಅದನ್ನೇ ನಾನು ಮಸಲ್ ಡಿಪ್ಲೊಮಸಿ ಅಂತ ಕರಿತೀನಿ. ಈ ಮಸಲ್ ಡಿಪ್ಲೊಮಸಿ ಏನು ಅಂತ ಅಂದ್ರೆ, ಅದನ್ನ actually America always do that. ಅಂದ್ರೆ ದೊಡ್ಡಣ್ಣನ ಹಾಗೆ ಯು ಸಿ ಬಿಹೇವ್ ಮಾಡ್ತಾ ಸಣ್ಣ ರಾಷ್ಟ್ರಗಳ ಮೇಲೆ ಹೇರುವಂತಹದ್ದು. ಅವರಂದ್ರೆ ತಮ್ಮ ಶಕ್ತಿಯನ್ನ, ಮಸಲ್ ಅಂದ್ರೆ ಶಕ್ತಿ, ಶಕ್ತಿಯನ್ನ, ದೈಹಿಕ ಶಕ್ತಿಯನ್ನ ಪ್ರಯೋಗಿಸಿ ಅವರನ್ನ ಮಣಿಸುವಂತಹದ್ದು. ಅಮೇರಿಕಾದ ಇತಿಹಾಸದಲ್ಲಿ ಅದನ್ನೇ ಮಾಡ್ತಾ ಬಂದಿದೆ ಅದು. ಸೊ ಬಹುತೇಕ ರಾಷ್ಟ್ರಗಳನ್ನ ಮಣಿಸುವುದು, ಹತ್ತಿಕ್ಕುವುದು ಇದು ಅಮೇರಿಕಾದ ಕೆಲಸ. ಎರಡ್ ಸಾವಿರದ ಹದಿನಾಲ್ಕರ ನಂತರ ಭಾರತ ಈ ರೀತಿ ಮಸಲ್ ಡಿಪ್ಲೊಮಸಿಗೆ ಇಳೀತಾ ಅನ್ನುವ ಪ್ರಶ್ನೆ ಕೂಡ ಇದೆ. ಈ ಬಗ್ಗೆ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಈ ಒಂದು ಮಸಲ್ ಡಿಪ್ಲೊಮಸಿಯ ಭಾಗವಾಗಿಯೇ ಕೆನಡಾದಲ್ಲಿ ಏನು ಆರೋಪಗಳು ಬಂದು ಉಗ್ರಗಾಮಿರು, ಖಾಲಿಸ್ತಾನಿ ಪ್ರತ್ಯೇಕತಾವಾದಿಗಳ ಹತ್ಯೆಗಳ ಯತ್ನ, ಹತ್ಯೆ ನಡೆದಿದೆಯಲ್ಲ, ಅದನ್ನ ಈ ಮಸಲ್ ಡಿಪ್ಲೊಮಸಿಯ ಭಾಗ ಅಂತೇಳಿ ಅಮೆರಿಕ, ಐರೋಪ್ಯ ಒಕ್ಕೂಟ, ಕೆನಡಾಗಳು ನಂಬಿವೆ ಅನ್ನುವುದು ಒಂದು. ಹಾಗಿದ್ರೆ ಭಾರತ ಮಸಲ್ ಡಿಪ್ಲೊಮಸಿಯನ್ನ ನಡೆಸುವಷ್ಟು ಶಕ್ತಿಯುತ ಆಗಿದೆಯಾ? ಈ ವಾದಕ್ಕೆ ಪೂರ್ವಕ ಪೂರಕವಾಗಿ ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಅವರು ಒಂದು ರೀತಿ ಥ್ರೆಟ್ ರೀತಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಅಮೆರಿಕಾದ ಜೊತೆಗೆ. ಸಿ that's ಅದೆಲ್ಲ ಈ ಮಸಲ್ ಡಿಪ್ಲೊಮಸಿಯ ಕೆಕ್ಕರಿಸಿ ನೋಡೋದಂತ ಆ ರೀತಿ ಹೇಳಿಕೆಗಳನ್ನ, ಅಟ್ಯಾಕಿಂಗ್ ಅಂಡ್ ಡ್ಯಾಶಿಂಗ್ ಹೇಳಿಕೆ, ಅದು ಲೋಕಲ್ ಸ್ಥಳೀಯ ಆಡಿಯನ್ಸಿಗೆ ಬಹಳ ಇಷ್ಟ ಆಗ್ತಿತ್ತು. ನಮ್ಮ ವಿದೇಶಾಂಗ ಸಚಿವರು ನೋಡ್ರಿ, ನಿಜವಾದ ದೇಶಭಕ್ತರು, ದೇಶಕ್ಕಾಗಿ ಅವರು ಬಿಟ್ಟಿರ್ಲಿಲ್ಲ, ಜಾಡಿಸಿದ್ರು ನೋಡಿ ಯುರೋಪಿಗೆ ಹೋಗಿ ಅಮೇರಿಕ ಮಲಗಿಸ್ಬಿಟ್ರು, ಹೊಡೆದ್ ಬಲ್ಸ್ಬಿಟ್ರು, ಆಸ್ಟ್ರೇಲಿಯಾ ಜಾಡಿಸಿದ್ರು, ಕೆನಡಾ ಜಾಡಿಸಿದ್ರು ಅಂತ ಹೇಳಿ ಇಲ್ಲೆಲ್ಲ ಭಾಷಣ ಹೊಡ್ಕೊಂಡು ಹೊರಟ್ರು. ಅದು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಅಲ್ಲಿ ಇಲ್ಲಿ ಪ್ರಬಲ ಆಯ್ತು. ಸೊ ಈ ಒಂದು ಬದಲಾದ ಭಾರತದ ಈ ಈ ಡಿಪ್ಲೊಮಸಿ ಏನಿದೆ, ಮಸಲ್ ಡಿಪ್ಲೊಮಸಿ, ಇದನ್ನ ವಿಶ್ವ ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿ ಇಲ್ವಾ ಅನ್ನೋದು ಒಂದು ಪ್ರಶ್ನೆ. ಭಾರತ ಇನ್ನೂ ಆ ಮಟ್ಟಕ್ಕೆ ಬೆಳೆದಿದೆಯೋ ಇಲ್ಲವೋ? ಈ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಅಂದ್ರೂ ಕೂಡ ನಾಲ್ಕು ಹೌದೋ ಅಲ್ಲವೋ ಅನ್ನೋದ್ರ ಬಗ್ಗೆ ಕೂಡ ವಿಶ್ಲೇಷಣೆಗಳು ನಡೆದಿವೆ. ಓಕೆ, ಫೈನ್, ನಡೀಲಿ.
ಆದರೆ ಆ ಮಟ್ಟಕ್ಕೆ ನಾವು ಬೆಳೆದಿದ್ದೀವ ಅಂತ ಈ ಪ್ರಶ್ನೆ. ನಾವು ಬೆಳೆದಿದ್ದೀವೋ ಬಿಟ್ಟಿದೀವೋ ಒಂದು, ಆದರೆ ವಿಶ್ವ ತಕ್ಷಣ ಇದನ್ನು ಒಪ್ಪಿಕೊಳ್ಳುವ ಸ್ಥಿತಿ ಇಲ್ಲ ಅನ್ನುವುದು ಸೊ ಅಮೆರಿಕದ ಟ್ರಂಪ್ ಆಡಳಿತದ ಬಿಹೇವಿಯರ್ ಅಂತ ಅರ್ಥ ಆಗ್ತದೆ. ಅದು ಭಾರತ ಪಾಕಿಸ್ತಾನದ ಸಂದರ್ಭದಲ್ಲಿ ಅಮೆರಿಕ ನಡೆದುಕೊಂಡ ರೀತಿ. ಅದರ ಜೊತೆಗೆ ಸೊ ಅಮೆರಿಕ ಒಂದಲ್ಲ ಹತ್ತು ಬಾರಿ ಹೇಳಿದ್ದೀನಿ, ಅಮೆರಿಕದ ಅಧ್ಯಕ್ಷರ ಪ್ರಮಾಣ ವಚನ ಸಂದರ್ಭದಲ್ಲಿ ಮೋದಿಯವರನ್ನ ಕರೀದೇ ಇರೋದು, ಜೈಶಂಕರ್ ಅವರು ಎದ್ದು ಬಿದ್ದು ಅಮೆರಿಕಕ್ಕೆ ಓಡೋಗ್ಬಿಟ್ಟು ಕರೀರಿ ನಮ್ಮ ಪ್ರಧಾನಿ ಕರೀರಿ ಅಂದ್ರು ಅವ್ರು ಕ್ಯಾರ್ ಮಾಡದೇ ಇರೋದು, ಇದೆಲ್ಲ ಲಕ್ಷಣಗಳು ಅಂತ. ಅಂದ್ರೆ ನಿರ್ಲಕ್ಷಿಸುವಂತ ಒಂದು ಸ್ಥಿತಿ. ಅದಾದ್ಮೇಲೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಇದು ಸಂದರ್ಭದಲ್ಲಿ ಇಬ್ಬ ಅಮೆರಿಕ ಇಬ್ಬರನ್ನೂ ಸಮಾನವಾಗಿ ನೋಡೋದಕ್ಕೆ ಪ್ರಾರಂಭ ಮಾಡಿದೆ. ಭಾರತ ಮಾತನಾಡಿದ್ರೆ ಪಾಕಿಸ್ತಾನ ಹೆಸರನ್ನೇ ತೆಗೆಯುತ್ತೆ. ಆದರೆ ನಾವು ಸಮಾನರಾದ್ರೆ ಮಾತ್ರ ನಾವು ಜೊತೆಯ ಮಾತಾಡ್ತೀವಿ, ಸಮಾನರಲ್ಲ ಅಂದ್ರೆ ಕ್ಯಾ ಅವ್ರ ಕ್ಯಾರ್ ಮಾಡಲ್ಲ. ಅದ್ರ ಜೊತೆಗೆ ಭಾರತ ಪಾಕಿಸ್ತಾನ ನನಗೆ ಸಮಾನವಾದ ಸ್ನೇಹಿತರು ಇನ್ನೊಂದು ಅಂತೆಲ್ಲ ಟ್ರಂಪ್ ಹೇಳಿದ್ದು, that it self shows. ಅಂದ್ರೆ ಮೋದಿ ಜೈಶಂಕರ್ ಅವರ ವಿದೇಶಾಂಗ ನೀತಿ ಏನಿದೆ ಅದರಿಂದ ಅಮೆರಿಕ ಕೋಪಗೊಂಡಿದೆ, ಐರೋಪ್ಯ ಯೂನಿಯನ್ ಕೋಪಗೊಂಡಿದೆ. ಈ ಕಡೆ ಬಂದ್ರೆ ಚೀನಾಕ್ಕೆ ಸಮಾಧಾನ ಇಲ್ಲ, ರಷ್ಯಾ ವಿಭಿನ್ನ ಧ್ವನಿಯಲ್ಲಿ ಮಾತನಾಡೋದು ಪ್ರಾರಂಭ ಮಾಡಿದೆ. ಅದರ ಜೊತೆ ವಿಶ್ವ ಸಂಘಟನೆಗಳಿಗೆ ಬೇರೆ ಬೇರೆ ಸಂಘಟನೆಗಳು ಏನಿವೆ, G seven, G twenty one ಉಳಿದು ಬೇರೆ ಏನಿದೆ, ಕ್ವಾಡ್ ಸಂಘಟನೆಗಳು, ಇಲ್ಲಿ ಕೂಡ ಭಾರತ ಒಂದು ಅಪರಿಚಿತವಾದ ರಾಷ್ಟ್ರದಂತೆ ಕಾಣೋದು ಪ್ರಾರಂಭ ಆಗಿದೆ. ಅದರ ಜೊತೆಗೆ ಈ ಚೀನಾ ನೇತೃತ್ವದ ಬ್ರಿಕ್ಸ್ ಹಾಕು ಶಾಂಘೈ ಕೋಆಪರೇಷನ್, ಇದರಲ್ಲೂ ಕೂಡ ಭಾರತಕ್ಕೆ ಸಿಗಬೇಕಾದ ಮಾನ್ಯತೆ ಸಿಗ್ತಾ ಇಲ್ಲ. ವೆದರ್ ಇಂಡಿಯಾ is losing, ಈ ಪ್ರಶ್ನೆಯನ್ನ ಕೇಳಲೇಬೇಕಲ್ವಾ? ಹಾಗಿದ್ರೆ ಭಾರತ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆಯಾ? ಈ ಒಂದು ಜಿ ಸೆವೆನ್ ಸಮಿಟ್ಗೆ ಭಾರತವನ್ನ ಆಹ್ವಾನಿಸದಿರುವ ಪರಿಸ್ಥಿತಿಯಲ್ಲಿ ನಾವು ಈ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಭಾರತ ಜಿ ಸೆವೆನ್ ನ ಭಾಗ ಅಲ್ಲ ಅನ್ನೋದು ನಿಜ. ಎಸ್, ಜಿ ಸೆವೆನ್ ನಲ್ಲಿ ಕೆನಡಾ, ಫ್ರಾನ್ಸ್, ಜರ್ಮನಿ, ಇಟ್ಲಿ ಅಲ್ವಾ, so Japan, U K and America ಇದೆ. ಆದ್ರೆ ಸತತವಾಗಿ ಭಾರತ ಇದರಲ್ಲಿ ಪಾಲ್ದಾರ ಆಗ್ತಾ ಇದೆ. ಈ ಬಾರಿ ಇನ್ವಿಟೇಷನ್ ಪಡೆದ್ರಲ್ಲಿ ಆಸ್ಟ್ರೇಲಿಯಾ ಇದೆ, ಬ್ರೆಜಿಲ್ ಇದೆ, ಮೆಕ್ಸಿಕೋ ಇದೆ, ಸೌತ್ ಆಫ್ರಿಕಾ ಇದೆ, ಯುಕ್ರೇನ್ ಇದೆ. ಇವರೆಲ್ಲರಿಗಿಂತ ಕಡೆನಾ ನಾವು?
ಸೊ ಮೋದಿ ಮತ್ತು ಟ್ರಂಪ್ ಅವರ ಸಂಬಂಧ ಯಾಕೆ ಕೆಟ್ಟಿದೆ ಅನ್ನೋದು ನನಗೆ ಗೊತ್ತಿಲ್ಲ, ಕೆಟ್ಟೋಗಿದೆ. ಆದ್ರೆ ಟ್ರಂಪ್ ಮೋದಿಯವರ ಸಲುವಾಗಿ ಭಾರತದಂಥ ಒಂದು ದೇಶವನ್ನ ನಿರ್ಲಕ್ಷಿಸ್ತಾ ಇರೋದು, ಅದನ್ನು ನಾವು ಪ್ರಶ್ನಿಸ್ಬೇಕಾಗಿದೆ. ಸಿ ಮೋದಿಯವರ ಜೊತೆಗೆ ನಿಮ್ಗೆ ಏನೇ ಭಿನ್ನಾಭಿಪ್ರಾಯ ಇರಲಿ, ಜಗಳಗಾರ ಇರಲಿ, ಇನ್ನೊಂದಿರ್ಲಿ, ಮತ್ತೊಂದಿರ್ಲಿ, ಅದು ಸಂಬಂಧ. ಈ ಭಾರತ ಅನ್ನುವ ಈ ದೇಶ ಏನಿದೆ, ಸುದೀರ್ಘ ಇತಿಹಾಸ ಇರುವ ಸಕ್ಸಸ್ಫುಲ್ ಡೆಮೋಕ್ರಸಿಗಳಲ್ಲಿ ಒಂದೇನಾಗಿದೆ, ಈ ದೇಶವನ್ನ ಯಾಕೆ ನಿರ್ಲಕ್ಷಿಸ್ತಾ ಇದ್ದೇವೆ ಅನ್ನೋದೊಂದೇ ಪ್ರಶ್ನೆ ನನಗೆ. Trump is playing game, I know, but ಇಡೀ ವಿಶ್ವದಲ್ಲಿ ಈ ಸಿಚುವೇಶನ್ ಬಂದ್ರೆ ಭಾರತ ಸ್ಥಿತಿ ಏನು? ಭಾರತದ ಸುತ್ತಮುತ್ತ ಅಂತೂ ನಾವು ವೈರಿಗಳನ್ನ ಕಟ್ಕೊಂಡಿದ್ದೀವಿ ಅಲ್ವಾ? ಒಬ್ಬರೇ ಒಬ್ಬ ಸ್ನೇಹಿತ ಇಲ್ಲ. ನೇಪಾಳಪ್ಪ, ಅದು ಮೊದಲ ಹಿಂದೂ ರಾಷ್ಟ್ರ ಆಗಿದ್ದು, ನೇಪಾಳಕ್ಕೆ ನಮ್ ಕಂಡ್ರಾಗಲ್ಲ. ಭೂತಾನ ಎಸ್ ದೂರ ಆಗ್ತಿದೆ, ಬಾಂಗ್ಲಾದೇಶ ದೂರ ಮುಗಿದೋಗಿದೆ, ಪಾಕಿಸ್ತಾನ ಸಾಧ್ಯನೇ ಇಲ್ಲ, ಚೀನಾ ಈ ಕಡೆ ಮುಗಿದೋಯ್ತು ಕತೆ, Sri Lanka is also playing. ಎಲ್ಲಿ ನಮ್ಮ ಸುತ್ತಲೆಲ್ಲ ವೈರ್ಗಳನ್ನ ಕಟ್ಕೊಂಡಿದ್ದೀವಿ. ಇನ್ನು ಉಳಿದ ಕಡೆ ಎರಡು ಪ್ರಬಲ ರಾಷ್ಟ್ರಗಳು ಅಮೇರಿಕಾ ಅಂಡ್ ಚೀನಾ, ಅವರು ನಮ್ಮ ಜೊತೆಗಿಲ್ಲ. ಅಮೇರಿಕಾ ಚೀನಾನು ನಮ್ಮ ಜೊತೆಗಿಲ್ಲ. ರಷ್ಯಾ ನಮ್ಮನ್ನು ಕೇವಲ ಶಸ್ತ್ರಾಸ್ತ್ರಗಳ ಒಂದು ಮಾರುಕಟ್ಟೆಯಾಗಿ ಮಾತ್ರ ನೋಡ್ತಾ ಇದೆ. ಅದನ್ನು ಮೀರಿ ಭಾರತಕ್ಕೆ ಬುದ್ಧಿ ಹೇಳುವ ಸ್ಥಿತಿಯಲ್ಲಿದೆ ರಷ್ಯಾ. ಭಾರತ ಚೀನಾದ ಜೊತೆ ಸಂಬಂಧವನ್ನ ಸುಧಾರಿಸ್ಕೋಬೇಕು, ಹತ್ರ ಬರಬೇಕು ಅಂತ ಅಡ್ವೈಸ್ ಮಾಡ್ತಿದೆ ರಷ್ಯಾ. ಹಾಗಿದ್ರೆ ನಾವೆಲ್ಲಿದ್ದೇವೆ? ಈ ಪ್ರಬಲ ರಾಷ್ಟ್ರಗಳು ಮತ್ತು ಸುತ್ತಮುತ್ತಲ ರಾಷ್ಟ್ರಗಳಲ್ಲಿ ನಮಗೆ ಸ್ನೇಹಿತರು ಯಾರಿದ್ದಾರೆ? ಯಾರೂ ಇಲ್ಲ. ಐರೋಪ್ಯ ಯೂನಿಯನ್ ಜೈಶಂಕರ್ ಹೋಗಿ ಬಂದ್ರು. ಅಲ್ಲಿ ಏನೋ ನನಗನ್ಸೋದೇನು ಗೊತ್ತಾ, Jaishankar is looks like a frustrated man ಅಂತ. He was a very good diplomat. ಆದ್ರೆ ಅವರು ಈ ಮೋದಿ ಸರ್ಕಾರದ ಈ ವಿದೇಶಾಂಗ ನೀತಿಯನ್ನ ಅರ್ಥ ಮಾಡಿಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ. ಅದನ್ನೇ ನಾನು ಹೇಳಿದ್ದು muscle diplomacy. Muscle diplomacy it won't work. India work ಆಗಲ್ಲ. ಅಮೇರಿಕಾ ಮಸಲ್ ಡಿಪ್ಲೊಮಸಿ ಮಾಡಲಿ, ಆದ್ರೆ ಇಂಡಿಯಾ ಅದನ್ನು ಪ್ರಾರಂಭ ಮಾಡಿ. ನಮ್ಮ ನನಗಿರುವ ಅನುಮಾನ, ನಮ್ಮ ವಿದೇಶಾಂಗ ನೀತಿ ಯಾವ ಯಾವ ರಾಷ್ಟ್ರಗಳ ಸಂಬಂಧ ಇದೆಯಲ್ಲ, ಅದನ್ನ ಯಾರೋ ಸ್ಪಾಯಿಗಳು ತೀರ್ಮಾನ ಮಾಡೋಕ್ಕಾಗ್ಬಾರ್ದು. ನಾನು ಯಾರಿಗೆ ಸ್ಪೈ ಅಂತ ಹೇಳಿದೆ ಗೊತ್ತಾಯ್ತಲ್ವಾ? ಅವ್ರಿಗೆ ಮಸಲ್ ಡಿಪ್ಲೊಮಸಿಯಲ್ಲಿ ನಂಬಿಕೆ ಇರುತ್ತೆ ಅಲ್ವಾ? ನಿಜವಾದ ಡಿಪ್ಲೊಮ್ಯಾಟಿಕ್ ಅದಿರಲ್ಲ. ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ವಾಸ್ ಎ ಸ್ಪೈ.
ಸೊ ಅವರ ಡಿಪ್ಲೊಮಸಿ ಏನಿದೆ ಅದು ವಿದೇಶಾಂಗ ನೀತಿಯಲ್ಲಿ ವರ್ಕೌಟ್ ಆಗಲ್ಲ. ನೀವು ಸ್ಪೈಗಳನ್ನ ಇಟ್ಕೊಬಿಟ್ಟು ಎಲ್ಲೋ ಯು ಸಿ ಅದರ ಬೇರೆ ರೀತಿ, ರಾ ಕೆಲಸ ಮಾಡುವ ರೀತಿ ಬೇರೆ, ರಾ ಬೇಕು ನಮಗೆ. ಆದರೆ ನಮ್ಮ ವಿಷಯಾಂಗ ವಿದೇಶಾಂಗ ನೀತಿಯನ್ನೇ ರಾ ಡಿಕ್ಟೇಟ್ ಮಾಡುವ ಹಾಗೆ ಅಥವಾ ಯಾರೋ ಕಮಾಂಡರ್ಗಳು ಡಿಕ್ಟೇಟ್ ಮಾಡುವ ಹಾಗೆ ಹಾಕ್ಕೊಡುದು. ಅಜಿತ್ ದೋವಲ್ ಅವರು ಅತ್ಯುನ್ನತವಾದ ಅಧಿಕಾರಿ ಇರಬಹುದು, ಸ್ಪೈ ಇರಬಹುದು, ಆದರೆ ಅವರ ಆಲೋಚನೆಯಂತೆ ನಮ್ಮ ವಿದೇಶಾಂಗ ನೀತಿಯನ್ನು ನಾವು ರೂಪಿಸಿದ್ರೆ ಅದು ಮಸಲ್ ಡಿಪ್ಲೊಮಸಿ. ಯಾವ್ದ್ಯಾವ್ದು ದೇಶಗಳಲ್ಲಿ ನಮ್ಮ ವೈರಿಗಳು ಯಾರಿದ್ದಾರೆ ಅವರು ಗೊತ್ತಿಲ್ಲದೇನೆ ಸಾಯ್ತಾ ಹೋಗೋದು, ಯಾರೋ ಅನ್ನೋನ್ ಗನ್ ಮ್ಯಾನ್ಗಳು ಹೊಡೆದಾಕ್ತಾ ಹೋಗೋದು ಅಲ್ವಾ? ಇದು ವಿಶ್ವದಲ್ಲಿ ನಡೀತೆ, ವಿಶ್ವದಲ್ಲಿ ನಡೆಯುತ್ತೆ. ವಿರೋಧಿಗಳನ್ನ that Israel also do like that. ಕೆಲವು ರಾಷ್ಟ್ರಗಳು ಅದನ್ನೇ ಮಾಡ್ತವೆ. ಆದರೆ ಭಾರತದ ವಿದೇಶಾಂಗ ನೀತಿಗೆ ನಮಗೆ ಮೂಲ ಏನಿದೆ? ಗಾಂಧಿ ಮತ್ತು ಜವಾಹರ್ಲಾಲ್ ನೆಹರು. ಮಸಲ್ ಡಿಪ್ಲೊಮಸಿ ಅಲ್ಲ. ನಾವು ಅಲಿಪ್ತ ನೀತಿಯನ್ನ ಅನುಸರಿಸಿ ಬಂದ ದೇಶವನ್ನ ಕಟ್ಟಿದ್ದು ಇಲ್ಲಿ. ಆದರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ಈ ಬದಲಾದ ನೀತಿ ಏನಿದೆ, so muscle diplomacy, it is killing us, it is killing us. ಯಾಕೆಂದ್ರೆ ನಾವಿನ್ನೂ ಕೂಡ ಮಸಲ್ ಡಿಪ್ಲೊಮಸಿಯನ್ನ ಬಳಸುವಷ್ಟು ಪ್ರಬಲರಾಗಿಲ್ಲ ಅಮೆರಿಕಾದಷ್ಟು. ಒಪ್ಪಲಿ ಬಿಡಲಿ, ಅಮೆರಿಕ ಚೀನಾಗಳು ನಮಗಿಂತ ಪ್ರಬಲ ರಾಷ್ಟ್ರ, ಅವರಿಗೆ ಇಷ್ಟ ಆಗಲ್ಲ. ಅವರಿಗಿಷ್ಟ ಆಗಲ್ಲ ಅನ್ನೋದನ್ನು ನಾವು ಗಮನಕ್ಕೆ ಇಟ್ಟುಕೊಂಡು ನಮ್ಮ ವಿದೇಶಾಂಗ ನೀತಿ ರೂಪುಗೊಂಡ್ರೆ ಉಳಿಯುತ್ತೆ. ಅದರ ಇದು ಬಹಳ ದೇಶದ ದೃಷ್ಟಿಯಿಂದ ಒಳ್ಳೆ ಬೆಳವಣಿಗೆ ಅಲ್ಲ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೇನೆ ನಾನು. ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.